ಬುಟ್ಟಿ ಬುಟ್ಟಿ ರೊಟ್ಟಿ ಬಡ್ದನು ಎದ್ದವ ನನ್ನ ರಟ್ಟಿ ಅಂತ ಮನೆಗೆ ಕೊಟ್ಟು ನನ್ನ ಮುದ್ದು ಅಣ್ಣಯ್ಯ.
ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲಾರು? ಆರಾಮದಿರಿ ಅನ್ಕೊಂಡು ಇವತ್ತಿನ ವ್ಲಾಗ್ನ ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡಾತೀನಿ ನೋಡ್ರಿ. ಇಲ್ಲಿ ನಿಮಗ್ ಕಾಣಿಸ್ತಿರ್ಬೋದು ನೋಡ್ರಿ, ಬೆಳಗ್ಗೆನ ಆ ಸೈಡ್ ಅಲ್ಲಿ ಒಂದ್ ಬದ್ನಿಕಾಯಿ ಪಲ್ಯನ ಏನೈತಿಲ್ಲ ಮಾಡ್ಕೊಂಡ್ಬಿಟ್ಟೆ. ಈ ಕಡೆ ಏನೈತ್ ನೋಡ್ರಿ, ಹಿಟ್ಟಿಗೆ ಸ್ವಲ್ಪ ಜಿಗಿಟ್ ಹಾಕೋಬೇಕು. ಹಂಗಾಗಿ ಹಿಟ್ಟಿನ ನೀರಿಗೆ ಇಲ್ಲಿ ಸ್ವಲ್ಪ ಹಿಟ್ಟು ಸಾನಸ್ಕೊಂಡ್ಬಿಟ್ಟು ಇಟ್ಕೊಂಡಿದೀನಿ. ಈ ಕಡೆ ಬಂದು ನೀರ್ ಏನೈತಿಲ್ಲ ಕುದಿಯಕ್ ಸ್ಟಾರ್ಟ್ ಆಯ್ತು. ಇವಾಗ ಆ ಹಿಟ್ಟಿನ ನೀರಿಗೆ ಸ್ವಲ್ಪ ಜಿಗಿಟ್ ಹಾಕೋಬೇಕು ನೋಡ್ರಿ. ಇದನ್ನ ಜಿಗಿ ಈ ರೀತಿ ಹಾಕೋತೀವಿ ನಾವು. ಇದು ಬೇಕಂದ್ರ ಬುಟ್ಟಿ ಒಳಗುನು ಹಾಕೋಬಹುದು, ಬಟ್ ನನಗ ಇಲ್ಲೇ ಗ್ಯಾಸ್ ಕಟ್ಟಿ ಮ್ಯಾಗನ ಗ್ಯಾಸ್ ಕಟ್ಟಿ ಸೈಡಿಗೆ ಈ ಕಲ್ಲು ಏನೈತ್ ನೋಡ್ರಿ, ಅಲ್ಲಿ ಜಾಗ ಇರತ್ ನಮಗ್ ರೊಟ್ಟಿಗೆ ಅಂತ ಹೇಳಿ ಅದ್ರ ಮೇಲೆ ಹಾಕೊಂಡ್ಬಿಟ್ರ ಈಗ ಆಮೇಲೆ ನಾದಾಕ ಒಂಥರ ಈಜಿ ಆಗತ್ತ. ಪುಟ್ಟಿ ಒಳಗನ ನಾ ಕೈಲೆ ನಂಗೆ ಎರಡು ಕೈ ನಾದಾಕ ಒಂಥರ ಪುಟ್ಟಿ ಬರಾಬರಿ ಅನ್ಸಲ್ಲ. ಹಂಗಾಗಿ ನಾನು ಇಲ್ಲೇ ಗ್ಯಾಸ್ ಕಟ್ಟಿ ಮಗ್ಲು ಏನ್ ಜಾಗ ಇರತ್ತ ಅದ್ರಲ್ಲೇ ಹಾಕೊಂಡ್ಬಿಡ್ತೀನಿ. ಈ ರೀತಿ ಜಿಗಿಟ್ ಹಾಕೊಂಡ್ಮೇಲೆ ಒಂದ್ ಸ್ವಲ್ಪ ಈ ರೀತಿ ಹಿಟ್ ಮುಚ್ಚಿ ಒಂದ್ 5 ನಿಮಿಷ ಇಡುನು, ಸ್ವಲ್ಪ ತಣ್ಣಗಾಗ್ಲಿ. ಅದಾದ್ಮೇಲೆ ನೋಡ್ರಿ, ನನ್ ಮಗಗ ಬೆಳಗ್ಗೆ ಬೆಳಗ್ಗೆ ರೊಟ್ಟಿ ತಿನ್ನೋದ್ರ ತಿನ್ನಂಗಿಲ್ಲ. ಹಂಗಾಗಿ ಬೆಳಗ್ಗೆ ಅವ್ನ ನಾಷ್ಟ ತಿನ್ನೋದೇ ಕಮ್ಮಿ, ಸ್ವಲ್ಪ ಅವ್ನ್ ಪೂರ್ತಿ ಆಗುವಷ್ಟು ಏನೈತಿಲ್ಲ ಅವಲಕ್ಕಿನ ಮಾಡಿಟ್ಟಿನಿ. ಬೆಳಗಿನ ನಾಷ್ಟ ಕಮ್ಮಿ ತಿಂತಾನ, ಹಂಗಾಗಿ ಸ್ವಲ್ಪ ಅವನಿಗೆ ಮೂಡಪ್ ಆಗ್ಬಾರ್ದಂತ ಅವಲಕ್ಕಿ ಮಾಡಿಟ್ಟೆ. ಮಾಡಿಟ್ಟು ಇಲ್ಲಿ ಸ್ವಲ್ಪ ರೊಟ್ಟಿ ಜೊತೆ ಬೇಕಂತೆ ಮುಲ್ಲಂಗಿ ಕಟ್ ಮಾಡಿಟ್ಟಿ ನೋಡ್ರಿ ಉಣ್ಣುವಾಗ. ಹಂಗ ಸ್ವಲ್ಪ ಅನ್ನನೂ ಮಾಡ್ಕೊಂಡ್ಬಿಟ್ಟೆ. ಅನ್ನ ಮಾಡಿದ್ರ ನಾವ್ ಊಟ ಮಾಡ್ಲಿ ಬಿಡ್ಲಿ ಅನ್ನನ ಗುಂಡುಗಂತ್ರು ಬೇಕೇ ಬೇಕು. ಹಂಗಾಗಿ ನಾವ್ ರೊಟ್ಟಿ ಊಟ ಮಾಡಿದ್ರು ಗುಂಡುಗ ಅನ್ನ ಬೇಕು. ಒಂದ್ ರೀತಿ ಚಾ ಹೆಂಗ್ ಬೆಳಗ್ಗೆ ಎದ್ದ ತಕ್ಷಣ ಮಾಡ್ತೀವಿ ಹಂಗ ಅನ್ನ ಮಾಡಿಟ್ಟಿರ್ತೀನಿ. ಇಲ್ಲಿ ರಾತ್ರಿ ಹಾಲು ಉಳಿದಿದ್ದು ಸ್ವಲ್ಪ ಮೊಸರನ್ನ ಹೆಪ್ಪ ಹಾಕಿಟ್ಟಿದ್ ನೋಡ್ರಿ, ಅದು ಮೊಸರಾಗೈತಿ. ಇವಾಗ ಹಿಟ್ನ ನಾದ್ಕೊಳ್ಳೋಣ. ಹಿಟ್ ನಾದುವಾಗ ಸ್ವಲ್ಪ ಬಿಸಿ ಇರುತ್ ನೋಡ್ರಿ, ಹಂಗಾಗಿ ಕೈ ಸ್ವಲ್ಪ ಸುಡ್ತಿರುತ್ತ. ಬಟ್ ಬಿಸಿ ಬಿಸಿ ಇದ್ದಾಗ ನಾದಿವಿ ಅಂದ್ರ ಹಿಟ್ಟು ಒಂಚೂರು ಹದ ಬರುತ್ತ ಅಂತ ಹೇಳ್ಬೋದು ರೊಟ್ಟಿ ಮಾಡಾಕ. ಯಾಕಂದ್ರ ಒಂಚೂರ್ ಹಿಟ್ಟು ಜಿಗುಟ್ ಸರಿ ಬಂದಿಲ್ಲ ಅಂದ್ರ ಆ ರೊಟ್ಟಿ ಮಾಡೋವರ್ಗುನು ಮೂಡ್ ಹೋಗ್ಬಿಡುತ್ತೆ. ಯಾಕ ರೊಟ್ಟಿ ಮಾಡಾಕ್ ಮನಸ್ಸ ಆಗಂಗಿಲ್ಲ. ಹಂಗಾಗಿ ಹಿಟ್ಟು ಒಂಚೂರ್ ಹದ ಇತ್ತಂದ್ರ ಅಷ್ಟ ಬರುತ್ತೆ. ಈ ರೀತಿ ಏನೈತಿಲ್ಲ ಜಿಗಿ ಒಳಗ್ ಪೂರ್ತಿ ಮಿಕ್ಸ್ ಆಗುವಂಗ ನಾದ್ಬಿಟ್ಟು ಆಮೇಲೆ ಸ್ವಲ್ಪ ಎಷ್ಟ್ ಬೇಕ್ ಅಷ್ಟ ನೀರ್ ಹೊಡ್ಕೊಂಡು, ಜಾಸ್ತಿ ನೀರೇನ್ ಬೇಕಾಗಲ್ಲ, ಸ್ವಲ್ಪ ನೀರ್ ಸ್ವಲ್ಪ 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 ಹೊಡ್ಕೊಂಡು ಈ ರೀತಿ ಚರ ಚರ ನಾದಿದ್ವಿ ಅಂದ್ರ ಮಸ್ತ್ ಜಿಗುಟ್ ರೊಟ್ಟಿ. ನೀವ್ ಹೆಂಗೂ ಬಡೀರಿ ಎಷ್ಟು ಬಡೀರಿ ಅವು ಹರಿತಾವು ಅಂತಾನು ಟೆನ್ಷನ್ ಇರಂಗಿಲ್ಲ. ಕಲ್ಲೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು ನೋಡ್ರಿ. ಹಂಗಾಗಿ ಹಿಟ್ ನಾದಾದ್ಮೇಲೆ ಕಲ್ ಕ್ಲೀನ್ ಮಾಡ್ಕೊಂಡೆ. ಇವಾಗ ರೊಟ್ಟಿ ಬಡೀನೋ. ರೊಟ್ಟಿದೊಂದ್ ಕೆಲ್ಸ ಆಗ್ಬಿಟ್ರ ಆಮೇಲೆ ಏನೈತಲ್ಲ ಯಾವ ಕೆಲ್ಸನೂ ಟೆನ್ಷನ್ ಇರಂಗಿಲ್ಲ. ಅದು ಅಲ್ದೆ ಸ್ವಲ್ಪ ಹೊರಗ್ ಹೋಗ್ಬೇಕು, ಎಲ್ಲಿ ಹೋಗ್ಬೇಕಂತೇಳಿ ನಾನು ನಿಮಗ ತೋರಿಸ್ತೀನಿ. ಹಂಗಾಗಿ ಮೊದಲು ಅಡ್ಗೆ ಎಲ್ಲ ಮಾಡಿ ಇಟ್ಕೊಂಡ್ ಹೋಗ್ಬಿಟ್ನೆ ಅಂದ್ರ ಟೆನ್ಷನ್ ಇರಂಗಿಲ್ಲ ಅಂತೇಳಿ.
ಮೊದ್ಲೇ ರೊಟ್ಟಿ ಮಾಡಾತೀನಿ ನೋಡ್ರಿ. ರೊಟ್ಟಿದೆಲ್ಲ ಸ್ವಲ್ಪ ಸೈಡ್ಲೆ ಅಡ್ಗೆ ನೋಡಿದ್ರಲ್ಲ, ಎಲ್ಲಾನು ರೆಡಿ ಆಯ್ತು. ಸೊ ಅಡ್ಗೆ ಮಾಡಿಟ್ಟು ಒಂಚೂರು ಇದು ರೊಟ್ಟಿದೊಂದೇ ಲಾಸ್ಟ್. ಬಾಳ ತಗತ್ತಂತೆ ನಾನು ಸ್ವಲ್ಪ ಫಾಸ್ಟ್ ಆಗಿಟ್ಟಿ ನೋಡ್ರಿ, ಯಾಕಂದ್ರ ರೊಟ್ಟಿ ಬಡಿಯೋದು ಸ್ವಲ್ಪ ಲೇಟ್ ಆಗತ್ತಲ್ಲ. ಹಂಗಾಗಿ ಈಗ ಒಂಚೂರು ಬಡ ಬಡ ರೊಟ್ಟಿ ಮಾಡ್ಕೊಂಡ್ಬಿಟ್ವಿ ಅಂದ್ರ ಮತ್ ಹೊರಗಡೆ ಹೋದ್ರು ಟೆನ್ಷನ್ ಇರಂಗಿಲ್ಲ. ಯಾಕಂದ್ರ ಬಂದ ತಕ್ಷಣ ಹೊರಗ ಸಿಕ್ಕಾಪಟ್ಟೆ ಬಿಸಿಲೈತಿ, ಹೊರಗ್ ಹೋಗಿ ಬರಟಿಗೆನ ಸುಸ್ತಾಗ್ಬಿಡ್ತೀವಿ. ಬಂದ ತಕ್ಷಣ ಅಡ್ಗೆ ಮಾಡೋಣ ಬ್ಯಾಸರ ಆಗ್ಬಿಡತ್ತ. ಅದಲ್ದ ಹೆಣ್ಮಕ್ಳಿಗೆ ಹೊರಗ್ ಹೋದಾಗ ಅಡಿಗೆದೊಂದ್ ಟೆನ್ಷನ್, ಹೊರಗ್ ಏನೇ ಕೆಲ್ಸಕ್ ಹೋಗಿರ್ಲಿ ಮನಿಗ್ ಬಂದ ತಕ್ಷಣ ಅಯ್ಯೋ ಅಡ್ಗೆ ಮಾಡ್ಬೇಕ್, ಅಡಿಗೆ ಮಾಡ್ಬೇಕ್, ಅಡಿಗೆ ಮಾಡ್ಬೇಕ್, ಅಡಿಗೆ ಮಾಡ್ಬೇಕ್, ಇದೊಂದ್ ತಲ್ಯಾಗ ಕೊರಿದಿರುತ್ತ. ಅದೊಂದಿಟ್ ಏನ್ರ ಮಾಡಿಟ್ ಹೋಗ್ಬಿಟ್ಟಿದ್ವಿ ಎಂತ ಆರಾಮ್ ಇರುತ್ತಂದ್ರ ಹೊರಗಡೆಲ್ದ ಎಷ್ಟು ದೊಡ್ಡ ಟೆನ್ಷನ್ ಇದ್ರ ನಮಗ್ ಟೆನ್ಷನ್ ಅನ್ಸಂಗೇ ಇಲ್ಲ. ಹಂಗಾಗಿ ಒಂಚೂರು ಅದ್ರೊಳಗ ರೊಟ್ಟಿ ಏನ್ರ ಮಾಡಿಬಿಟ್ಟಿ ಅಂದ್ರ ಟೆನ್ಷನ್ ಇರಂಗಿಲ್ಲ ಅಂತ ಹೇಳ್ಬೋದು. ಎಲ್ಲಾ ಮಾಡಿಟ್ಟು ಹೋದ್ರ ಹಾಕೊಂಡು ಉಣ್ತಾರ ನೋಡ್ರಿ, ಯಾಕಂದ್ರ ಬೇಕಂದ್ರ ಮತ್ ನಡೀತೈತಿ ಅಂತೇಳಿ. ಉಳ್ದೋರೆಲ್ಲಾ ಮನ್ಯಾಗ ಅದಾರ. ನಾನು ನನ್ ಮಗ ಒಂಚೂರ್ ಹಾಸ್ಪಿಟ್ಲಿಗೆ ಹೋಗ್ ಬರ್ಬೇಕಂತೇಳಿ ಹೊಂಟಿವಿ. ಹಾಸ್ಪಿಟ್ಲಿಗೆ ಹೋದ್ಮೇಲೆ ನಿಮ್ಗೆ ಹೇಳ್ತೀನಿ ಯಾಕಂತೇಳಿ, ಯಾಕಂದ್ರ ಅಲ್ಲಿ ಬಾಳ ಗದ್ಲ ಒಂದ್ ಇರ್ತಾರೆ, ಹಂಗಾಗಿ ಸ್ವಲ್ಪ ಜಲ್ದಿ ಹೋಗ್ಬೇಕಂತೇಳಿ ಜಲ್ದಿ ಮಾಡಾತೀನಿ ಅಡ್ಗಿ.
ಆಗ ಮಾಡ್ತಿದ್ರು ಜೋಳದ ರೊಟ್ಟಿ, ತಿನ್ನಾಕ ಕುಂತರ ಸಾಲತಿಲ್ಲ ಬುಟ್ಟಿ ಕೈಯ.
ಈ ರೊಟ್ಟಿ ಮಾಡೋದು ಸ್ವಲ್ಪ ಲೇಟ್ ಆಗತ್ ನೋಡ್ರಿ, ಹಂಗಾಗಿ ನಾನೇನೈತಲ್ಲ ಪೂರ್ತಿಯಾಗಿ ರೊಟ್ಟಿ ವಿಡಿಯೋನ ಹಾಕಂಗಿಲ್ಲ. ಇದೊಂದ್ ಸ್ವಲ್ಪ ರೊಟ್ಟಿ ಮಾಡಿ ವಾಪಸ್ ಮುಗ್ಸಿದ್ಮೇಲೆ ಮತ್ತ ನಾನ್ ನಿಮಗ ಸಿಗ್ತೀನಿ. ಇಲ್ಲಿ ನೋಡ್ರಿ, ಅಲ್ಲಿ ಎಲ್ಲ ಅಡ್ಗೆ ಮುಗಿಸಿ ಡೈರೆಕ್ಟ್ ಏನಿಲ್ಲ ಹಾಸ್ಪಿಟಲ್ ಬಂದ್ವಿ. ಅಲ್ಲಿಂದ ನಾನು ವಾಪಸ್ ಸ್ಟಾರ್ಟ್ ಮಾಡಿದೆ. ಯಾಕೋ ಗೊತ್ತಿಲ್ಲ ಹಾಸ್ಪಿಟಲ್ ಸ್ವಲ್ಪ ಖಾಲಿ ಖಾಲಿ ಅನ್ಸಾತೈತಿ. ಬಟ್ ಇಲ್ಲಿ ಏನಂದ್ರ ಬೆಳಗ್ಗೆ ಬೆಳಗ್ಗೆನ ಲೈನ್ ಏನೈತ್ ನೋಡ್ರಿ, ಈ ನಂಬರ್ ತಗೋಬೇಕಂತಲ್ಲ, ಅದ ಒಂದ್ ದೊಡ್ಡ ಟೆನ್ಷನ್ ಆಗಿರುತ್ತ. ಯಾಕಂದ್ರ ಬೆಳಗ್ಗೆ ಬೆಳಗ್ಗೆನ ಬರ್ಬೇಕಾಗತ್ತ. ಸೊ ಹಂಗಾಗಿ ಬೆಳಗ್ಗೆನ ಬಂದ್ರಾಯ್ತಂತೆ. ಬರ್ತಿದ್ದಂಗೆನ ಮೊದಲ್ ಬೇಕಾಗಿರೋದ್ ಏನ್ ನೋಡ್ರಿ, ದೇವ್ರೆಲ್ಲ ದೇವ್ರದ್ ಒಂಚೂರು ದರ್ಶನ ಮಾಡ್ಕೊಂಡು ಇವಾಗ ಹಾಸ್ಪಿಟ್ಲಿಗೆ ಹೊಂಟೀನಿ. ಈ ಲೈನ್ ಮುಗಿಸಿ ಮನಿಗ್ ಹೋಗೋಟಿಗೆ ಎಷ್ಟ್ ಗಂಟೆ ಆಗತ್ತೋ ಗೊತ್ತಿಲ್ಲ. I think ನನಗ್ ಮಧ್ಯಾಹ್ನ ಆಗತ್ತ ಅನ್ಸುತ್ತ. ಸೊ ನಾನು ಇದು ಹಾಸ್ಪಿಟ್ಲಿಂದ ಹೊರಗ್ ಏನ್ ಬರ್ತೀನಿ ಅವಾಗ ಮತ್ತೆ ವಾಪಸ್ ಸಿಗ್ತೀನಿ. ಅಲ್ಲಿಂದ ಮುಗಿಸ್ಕೊಂಡ್ ಬನ್ನಿ ನೋಡ್ರಿ. ಹಾಸ್ಪಿಟ್ಲಿಂದ ಮನಿಗ್ ಬರ್ತಿದ್ದಂಗನ ಅವ್ವಾರ್ ಮನ್ಯಾಗ ಇದೊಂದ್ ಸಣ್ಣದಾಗಿ ಫಿಶ್ ಟ್ಯಾಂಕ್ ತಂದಿದ್ರು ನೋಡ್ರಿ. ಹಂಗಾಗಿ ಎರಡೇ ಎರಡ ಫಿಶ್ ಇದ್ದು ಅದ್ರೊಳಗ. ಬಟ್ ಅಲ್ಲಿ ನಿಮಗ್ ಕಾಣ್ಸತ್ ಗೋಲ್ಡನ್ ಕಲರ್ ಫಿಶ್. ನನ್ ಮಗಗ್ ಹೇಳಾತಿದ್ದೆ ತೆಗದ್ ತೋರಿಸು ಅಂತೇಳಿ. ಆ ಫಿಶ್ ಟ್ಯಾಂಕ್ ನೋಡಿರ್ತೀವಿ, ಅದ್ರೊಳಗಿನ ಫಿಶ್ ಏನಿರುತ್ತ ಹೊರಗಡೆ ತೆಗದ್ ನೋಡಿರಂಗಿಲ್ಲ. ಸೊ ನನ್ ಮಗ ನೋಡ್ರಿ ಅಲ್ಲೇ ಹರಸಾಹಸನ ಮಾಡಾತನ್ ತೆಗಿಬೇಕಾರ, ಅದ್ ಒಟ್ಟ ಸಿಗಾಕತ್ತಿಲ್ಲ. ಅಷ್ಟೇ ಏನ್ ಮಾಡ್ತಾವ ಅನ್ನೋ ಭಯ ಅವಕ್ಕೂ ಇರುತ್ ನೋಡ್ರಿ. ಹಂಗಾಗಿ ಜಲ್ದಿ ಎಷ್ಟ್ ಓಡಾಡ್ತಾವ ತಪ್ಪಸ್ಕೊಳಕ. ನೋಡಿದ್ರಲ್ಲ ಬಾಳ್ ಕ್ಯೂಟ್ ಕ್ಯೂಟ್ ಇತ್ತು. ಸೊ ಒಂಚೂರು ಫಿಶ್ ಎಲ್ಲ ನೋಡಿದ್ಮೇಲೆ ಇಲ್ಲಿ ನೋಡ್ರಿ, ನಮ್ ನೆಕ್ಸ್ಟ್ ಕೆಲ್ಸನೇ ಇವನ್ ಆಡ್ಸೋದಾಗಿರುತ್ತ.
ಓಯ್.
ಬಟ್ ಯಾಕೋ ಅವನಿಗೆ ಇವತ್ ಮೂಡ್ ಇಲ್ಲ, ಹಂಗಾಗಿ ಕಿರಿ ಕಿರಿ ಮಾಡಾತನ. ಅದು ಅಲ್ದೆ ಜಳ ಒಂದ್ ಬಾಳ ಐತ್ ನೋಡ್ರಿ ಇವಾಗ, ಹಾಗಾಗಿ ಮಕ್ಳು ಕಿರಿ ಕಿರಿ ಮಾಡ್ತಾವು.
ಚಲೋ ತೊಳೆದು.
ನೋಡಂದ್ರೆ ಅದಕ್ಕೆ ನಾ ಪ್ಯಾಂಟ್ ಹಾಕೊಂಡ್ ಬಂದೆ.
ದೊಡ್ಡರ ಒದ್ದಾಡ್ತೀವಿ ಜಳಕ, ಸೊ ಹಂಗಾಗಿ ಮಕ್ಳ ಇನ್ನೂ ಒದ್ದಾಡ್ತಾವು. ಸೊ ಅವನ್ ನಗಸ್ಬೇಕಂತ ಮಾಡಿದ್ವಿ, ಬಟ್ ಅವೇನ್ ನಗು ಪ್ರಯತ್ನ ಮಾಡಿದ್ವಿ ಮಾಡ್ಸಾಕ, ಅವೇನ್ ನಗ್ಲಿಲ್ಲ.
ಯಾಕೆ ಯಾಕದ ಜಗಳ ಯಾಕ?
ಸೊ ಇನ್ನ ಮನಿಗ್ ಹೋಗ್ತೀವಿ. ಮನಿಗ್ ಬಂದ್ಮೇಲೆ ಒಂದ್ ಡ್ರೆಸ್ ಕಟಿಂಗ್ ಮಾಡೋದಿತ್ತು. ಸೊ ಒಂದ್ ಸ್ವಲ್ಪ ರೆಸ್ಟ್ ಎಲ್ಲ ಮಾಡಿದೀವಿ. ಮಾಡ್ಬಿಟ್ಟು ಒಂದು ಚೂಡಿದಾರ್ ಕಟಿಂಗ್ ಮಾಡೋದಿತ್ತು, ಮತ್ತ ಟಾಪು ಪ್ಯಾಂಟ್ ಎರಡು ಕೂಡ ಕಟ್ ಮಾಡ್ಬಿಡ್ತೀನಿ ನಾನು ಒಂದೇ ಸರಿ. ಕಾಟನ್ ಇದ್ದಾಗ ಹೊಲಿಯಾಕ ಬಾಳ ಈಜಿ ಆಗತ್ತ. ಮತ್ತ ಹೊಲಿಬೇಕಂದ್ರ ಒಂಥರ ಎಷ್ಟ್ ಹೊಲಿದ್ರು ಬ್ಯಾಸರನ ಇಲ್ಲ. ಕಾಟನ್ ಬಟ್ಟಿನ ಸ್ಮೂತ್ ಆಗಿರುತ್ತ ನೋಡ್ರಿ, ಮೆತ್ತಗ. ಹಂಗಾಗಿ ಹೊಲಿಯಾಕ ಬಾಳ ಇಷ್ಟ ಆಗತ್ತ. ಆಗತ್ತ ಇವತ್ ಹೊಲಿದ್ ಅಂತ ಹೇಳಿ ಎರಡೂನು ಕಟ್ ಮಾಡ್ಬಿಟ್ಟಿನಿ. ಹಂಗಾಗಿ ಎರಡು ಸ್ವಲ್ಪ ಕಟ್ಟಿಂಗ್ಗೆ ಲೇಟ್ ಆಗ್ಬಿಡುತ್ತೆ. ಹಂಗಾಗಿ ಕಟ್ ಮಾಡಿಟ್ಟು ಮತ್ತ್ ಉಳ್ದಿರೋ ಕೆಲಸ ಮಾಡ್ಕೊಂಡ್ರ ಆಯ್ತು ಅಂತ ಹೇಳಿ ಇವತ್ತೇನ್ ಹೊಲಿಯೋದಾಗಲ್ಲ, ನಾಳೆ ಹೊಲಿಯೋದಾಗತ್ತ. ಸೊ ಕಟ್ಟಿಂಗ್ ಮಾಡಾಕತ್ತೀನಿ ನೋಡ್ರಿ. ಟಾಪ್ ಆಲ್ರೆಡಿ ಕಟ್ ಆಯ್ತು. ಜಸ್ಟ್ ಇದು ಪ್ಯಾಂಟ್, ಮತ್ತ್ ಇದು ಬಂದು ಸುಮ್ಮ ಸಾದಾ ಪ್ಯಾಂಟ್, ಅಂದ್ರೆ ಲೂಸ್ ಪ್ಯಾಂಟ್ ಇರ್ತಾವಲ್ಲ ಆ ತರ ಐತಿ. ಹಂಗಾಗಿ ಜಲ್ದಿನೇ ಆಗತ್ತ. ಪ್ಯಾಂಟ್ ಹೊಲಿಯೋದಂತ್ರ ಒಂದ್ 10 ನಿಮಿಷದೊಳಗ ಆಗತ್ತ. ಇದು ಪೂರ್ತಿ ನೋಡ್ರಿ ಸಾಯಂಕಾಲ ಕಟ್ ಮಾಡತ್ತಿದ್ದೆ. ಇದನ್ನ ಕಟ್ ಮಾಡೋದ್ ಮುಗಿಸಿದ್ಮೇಲೆ ಇಲ್ಲಿ ನೋಡ್ರಿ ಅಡಿಗೆ ಹಾಕತ್ತೀನಿ. ಯಾಕಂದ್ರೆ ಇದೊಂದು ಸ್ಪೆಷಲ್ ರೆಸಿಪಿ ನಮ್ಮ ಮನಿಯೊಳಗ. ಹಂಗಾಗಿ ಸ್ವಲ್ಪ ಮಾವಿನಕಾಯಿ ಇದ್ದು ನೋಡ್ರಿ ಮನಿಯೊಳಗ, ಸ್ವಲ್ಪ ರಸಂ ಮಾಡಿದ್ರ ಆಯ್ತು ಅನ್ಕೊಳತಿದ್ದೆ. ರಸಂ ಮಾಡ್ಬಿಟ್ರ ಟೆನ್ಷನ್ ಇರಂಗಿಲ್ಲ. ಬೆಳಗ್ಗೆ ರೊಟ್ಟಿ ಪಲ್ಯ ಎಲ್ಲಾ ಮಾಡಿದ್ ನೋಡ್ರಿ. ಹಂಗಾಗಿ ಸಂಜೆಗ್ ಅಡಿಗೆ ಬಾಳ್ ಬೇಕಾಗಿದ್ದಿಲ್ಲ. ಒಂಚೂರ್ ರಸಂ ಮಾಡಿದ್ಬಿಟ್ಟಿ ಅಂದ್ರ ಅನ್ನ ರಸಂ ಹಾಕೊಂಡ್ ಉಣ್ಣಾಕ ಮತ್ತ್ ಬೆಸ್ಟ್ ರುಚಿ. ಬಾಯಿ ಏನೈತಲ್ಲ, ಬಾಯಿ ಒಳಗ ಏನೋ ರುಚಿ ಇಲ್ಲ ಅಂದ್ರೆ ಫುಲ್ ಬಾಯಿ ರುಚಿ ಕೊಡುತ್ತ. ಹಂಗಾಗಿ ಒಂದ್ ಸ್ವಲ್ಪ ರಸಂ ಮಾಡ್ಬೇಕಂತೇಳಿ ರಸಂ ಮಾಡಾತೀನಿ. ಬೆಳಗಿನ ರೊಟ್ಟಿ ಅದೆಲ್ಲಾ ಇತ್ ನೋಡ್ರಿ. ಹಂಗಾಗಿ ಹುಡುಗರಿಗೆ ಏನೈತಲ್ಲ ಜಾಸ್ತಿ ರೊಟ್ಟಿ ತಿನ್ನಲ್ಲ, ಅವ್ರ ಅಪ್ಪ ಸ್ವಲ್ಪ ರೊಟ್ಟಿ ತಿಂತಾರ. ಒಂದ್ ಸ್ವಲ್ಪ ಅನ್ನ ಸಾಂಬಾರ್ ತರ ಆಗತ್ತ. ಇದು ರಸಂ ಆದ್ರೂ ಅನ್ರಿ, ಇಲ್ಲ ಮಾವಿನಕಾಯಿ ಇದು ತಿಳಿ ಸಾರಾದ್ರೂ ಅನ್ರಿ, ಎರಡೂನು ಹೊಂದ್ಕೊಂಡ್ಬಿಡತ್ತ. ಸೊ ಹಂಗಾಗಿ ಒಂಚೂರು ರಸಂ ಮಾಡ್ಕೊಂಡು ಸಂಜಿಗ್ ಊಟ ಜಾಸ್ತಿ ಏನ್ ಅಡಿಗೆ ಬೇಕಾಗಿಲ್ಲ ನೋಡ್ರಿ. ಹಂಗಾಗಿ ಅನ್ನ ಸಾಂಬಾರ್ ತರಾನ ಆಗತ್ತ ಅಂತೇಳಿ ರಸಂ ಮಾಡ್ಕೊಂಡ್ಬಿಟ್ಟೆ. ಮಾವಿನಕಾಯಿ ರಸಂ ಈ ಸೀಸನ್ ಒಳಗ್ ಮಾಡ್ಲಾರದೇನೋ ಕಳ್ಕೊಂಡಿವಿ ಅನ್ನಿಸ್ತಿರುತ್ತ. ಹಂಗಾಗಿ ಇಲ್ಲಿ ನೋಡ್ರಿ ಊಟಕ್ಕೂ ರೆಡಿ ಮಾಡತ್ತೆ, ಟೈಮ್ ಆಯ್ತ್ ಅಂತೇಳಿ. ಬಿಸಿ ಬಿಸಿ ಅನ್ನಕ್ಕ ಈ ರೀತಿ ಸ್ವಲ್ಪ ಒಂದ್ ಚಮಚ ತುಪ್ಪ ಹಾಕೊಂಡು ಈ ರೀತಿ ರಸಂ ಹಾಕೊಂಡು ತಿಂತಿದ್ರ ಮಸ್ತ್ ಊಟ. ಇದಕ್ಕಿಂತ ಬೇರೆ ಊಟ ಏನು ಬೇಕಾಗೇ ಇಲ್ಲ ಅನ್ಸತ್ ನೋಡ್ರಿ. ಅದ್ರೊಳಗ್ ಮಾವಿನಕಾಯಿ ಈ ಹುಳಿ ಉಪ್ಪು ಖಾರ ಸಿಹಿ ಎಲ್ಲಾ ಆಗಿರ್ತ ನೋಡ್ರಿ. ಹಂಗಾಗಿ ಬಾಯಿ ಎಲ್ಲಾನು ಐತ್ಲ, ಬಾಯಿಗ್ ಬಾಳ್ ರುಚಿ ಕೊಡುತ್ತ ನಮಗ್, ಸ್ವಚ್ಛ ಆಗಿ ಹೋಗುತ್ತ. ಅದ್ರೊಳಗ್ ಬಾಯಿ ಏನಾರ ಕಟ್ಟಾಗ ನಾಲ್ಗಿ ರುಚಿ ಇಲ್ಲ ಅಂದಾಗ ಈ ರೀತಿ ಮಾಡ್ಕೊಡ್ರಿ, ಫುಲ್ ಏನೈತ್ಲ ಒಂದ ದಿನಕ್ಕ ಹುಷಾರಾಗ್ಬಿಡ್ತಾರ ಅವ್ರು. ನಮ್ ಕಡೆ ಸ್ವಲ್ಪ ಎಷ್ಟು ಖಾರ ಅಡ್ಗಿ ಹಾಕಿ ಮಾಡಿದ್ರು ಸೈಡ್ ಮೆಣಸಿನ್ಕಾಯಿ ಬೇಕ ನೋಡ್ರಿ. ಇಲ್ಲಿ ಸ್ವಲ್ಪ ಉಪ್ಪು ಜೀರಿಗೆ ತುಂಬಿದ ಮೆಣಸಿನ್ಕಾಯಿ ಇತ್ತಂದ್ರ ಇನ್ನೂ ಸ್ವಲ್ಪ ಖಾರ ಖಾರ ಟೇಸ್ಟ್ ಆಗತ್ತ ಅಂತೇಳಿ. ಅದ್ರೊಳಗ ನಮ್ ಮನೆಯೊಳಗ ಏನ ನಾಷ್ಟಾ ಮಾಡ್ಲಿ ಊಟ ಮಾಡ್ಲಿ ಸ್ವಲ್ಪ ಮೆಣಸಿನ್ಕಾಯಿ ಫ್ರೈ ಮಾಡಿದ್ ಬೇಕ ಬೇಕು. ಹಂಗಾಗಿ ಸ್ವಲ್ಪ ಮೆಣಸಿನ್ಕಾಯಿ ಫ್ರೈ ಮಾಡೀನಿ. ಅದಲ್ದೆ ನನ್ ಮಗಗ ಹಪ್ಪಳ ಬೇಕು. ಹಪ್ಪಳ ಸ್ವಲ್ಪ ಅನ್ನ ಸಾಂಬಾರ್ ಜೊತೆ ಆದ್ರೆ ಹಪ್ಪಳ ಇದ್ರೆ ಟೇಸ್ಟ್ ಆಗತ್ ನೋಡ್ರಿ. ಬರ್ರಿ ಇವಾಗ ಊಟ ಮಾಡೋಣ. ನಿಮಗ್ ಹೆಂಗ್ ಅನಿಸ್ತು ನಮ್ಮ ಮಾವಿನಕಾಯಿ ರಸಂ ಅಂತ ನಂಗೂ ಕಮೆಂಟ್ ಒಳಗ್ ತಿಳಿಸ್ರಿ. ಮತ್ತ್ ಯಾರ್ಯಾರಿಗೆ ಇಷ್ಟ ನಿಮ್ಗ ಅದು ಹೇಳ್ರಿ.
ಇವಾಗ ಜಸ್ಟ್ ಇವತ್ತಿನ ಲಾಗ್ ಒಳಗ ಏನಿಲ್ಲ, ಜಸ್ಟ್ ಅಡಿಗಿ ಎಲ್ಲಾ ಕೆಲಸ ಹೊರಗ ಇದೇ ಆಯ್ತು. ಇವಾಗ ಏನಿದ್ರ ನೈಟ್ ಊಟ ಮಾಡಾತಿ ನೋಡ್ರಿ. ಇದಿಷ್ಟು ಊಟ ಮಾಡಿ ಎಂಡ್ ಮಾಡಿದ್ರೆ ಇವತ್ತಿನ ಲಾಗುನು ಸಹ ನಾ ಇಲ್ಲಿಗೆ ಎಂಡ್ ಮಾಡ್ಬಿಡ್ತೀನಿ. ಎಲ್ಲರಿಗೂ ಏನೈತ್ಲ ಗುಡ್ ನೈಟ್ ಅಂತ ಹೇಳ್ತಾ ಇವತ್ತಿನ ಲಾಗ್ ನಾನು ಏನೈತ್ ನೋಡ್ರಿ ಇಲ್ಲಿನ ಮುಗಿಸ್ಬಿಡ್ತೀನಿ. ನಮ್ದು ಊಟನೂ ಆಯ್ತು, ನಾ ನಿಮ್ ಜೊತೆ ಮಾತಾಡ್ತಾ ಮಾತಾಡ್ತಾ. ಸೊ ಇವತ್ತಿನ ಲಾಗ್ ಇಷ್ಟ ನಿಮಗೇನಾದ್ರೂ ಇಷ್ಟ ಆಗಿದ್ರ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ.